ನಮಗೊಂದು ಕಾಲ ಇತ್ತು, ಅದು ನಮ್ಮ ಕಾಲ. ನಿಮಗೊಂದು ಕಾಲ ಬಂದಿದೆ, ಅದು ನಿಮ್ಮ ಕಾಲ. ಗೆದ್ದದ್ದು ನನ್ನ ಅಣ್ಣ ಕೆ ಚಿದಾನಂದ, ಅದನ್ನು ನಾನೇ ಗೆದ್ದಾಗ ಆಯಿತು. ನನ್ನ ತಂದೆಯವರು ಸೋತರು, ನನ್ನ ಅಣ್ಣನವರು ಗೆದ್ದರು. ಸಚೇತಕ ಎಂದರೆ ಅದು ಸಚಿವ ಸ್ಥಾನ ಅಲ್ಲ. ಅವ್ರು ಬರುವಂಥದ್ದು ಎಲ್ಲ ಕೆಲಸ ನನ್ನಿಂದ ಆಗ್ತದೆ ಅಂತ ಹೇಳುವಂಥ ಭಾವನೆ ಅವರಲ್ಲಿ. ನನ್ನಿಂದ ಎಲ್ಲ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ನನ್ನ ಪ್ರಾಥಮಿಕ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುವೆಟ್ಟು. ನನ್ನ ತಂದೆಯವರ ಮನೆ ಕೇದೆ, ಕುವೆಟ್ಟು ಗ್ರಾಮದ ಕೇದೆಯಲ್ಲಿ ನಾನಿದ್ದಂಥದ್ದು.
Okay
ಮನೆಯ ಪಕ್ಕದಲ್ಲೇ ಶಾಲೆ ಇತ್ತು.
ಓಕೆ
ಅಲ್ಲಿ ಒಂದರಿಂದ ಐದನೇ ಕ್ಲಾಸ್ನ ತನಕ ನಾನು ಓದಿದ್ದೆ.
ಓಕೆ
ಆ ಸಂದರ್ಭದಲ್ಲಿ ಮಕ್ಕಳೊಟ್ಟಿಗೆ ಮಕ್ಕಳಾಗಿ ಆಟ ಆಡಿಕೊಂಡು ಪಾಠವನ್ನು ಕಲಿಯುವಂಥ ಕೆಲಸವನ್ನು ಮಾಡ್ತಿದ್ದೆ. ಐದನೇ ಕ್ಲಾಸ್ ಪಾಸಾದ ನಂತರ ಆರನೇ ಕ್ಲಾಸಿಗೆ ಬೆಳ್ತಂಗಡಿ ಬಂದು ಬೆಳ್ತಂಗಡಿ ಜೂನಿಯರ್ ಕಾಲೇಜಿಗೆ ಸೇರುವಂಥ ಅವಕಾಶ ನನಗೆ ಲಭಿಸಿತು.
ಓಕೆ
ಅಲ್ಲಿ ನನ್ನ ಶಿಕ್ಷಣವನ್ನು ನಾನು ಮುಂದುವರಿಸಿದೆ.
ಓಕೆ ನೀವು ರಾಜಕೀಯ ಜೀವನಕ್ಕೆ ಬರೋಕೆ ಮುಖ್ಯ ಕಾರಣ ಏನು?
ನಾನು ರಾಜಕೀಯ ಜೀವನಕ್ಕೆ ಬರುವ ಮುಖ್ಯ ಕಾರಣ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ವೈಕುಂಠ ಬಾಳಿಗರು ಬೆಳ್ತಂಗಡಿ ಕ್ಷೇತ್ರದ ಶಾಸಕರಾಗಿದ್ದರು. ಅವರು ಎರಡನೇ ಬಾರಿ ಬೆಳ್ತಂಗಡಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಆಯ್ಕೆಯಾದವರು. ಎರಡನೇ ಬಾರಿ ವಿಧಾನಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ಅರವತ್ತೇಳು ಮಧ್ಯಭಾಗದಲ್ಲಿ ಅವರು ತೀರ್ಕೊಂಡರು. ತೀರ್ಕೊಂಡ ಸಂದರ್ಭ ನನ್ನ ಅಣ್ಣ ಕೆ ಚಿದಾನಂದ ವಕೀಲರಾಗಿ ಇಲ್ಲಿ ಸೇವೆ ಸಲ್ಲಿಸ್ತಿದ್ದರು. ಬೆಳ್ತಂಗಡಿಯಲ್ಲಿ ಬಿಲ್ಲವರ ಸಂಖ್ಯೆ ಜಾಸ್ತಿ, ದೊಡ್ಡ ಸಮಾಜ, ದೊಡ್ಡ ಸಮಾಜದ ಒಬ್ಬ ಅಭ್ಯರ್ಥಿ, ಅದು ಕೂಡ ವಕೀಲ ಹೇಳುವಂಥ ದೃಷ್ಟಿಯಲ್ಲಿ ಕಾಂಗ್ರೆಸ್ ಪಕ್ಷ ಅವರಿಗೆ ಕಾಂಗ್ರೆಸ್ಸನ್ನು ಸೀಟನ್ನು ಅಲಾಟ್ ಮಾಡಿತ್ತು. ಅವರು ಸ್ಪರ್ಧೆ ಮಾಡಿದರು. ಆ ಸಂದರ್ಭ ನಾನು ಅರವತ್ತೇಳು ಅರವತ್ತೆಂಟರಲ್ಲಿ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದೆ. ನಾನು ಆ ಸಂದರ್ಭ ನನ್ನ ಅಣ್ಣ ಚಿದಾನಂದರ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡಿದ್ದೆ.
ನನ್ನ ಅಣ್ಣ ಗೆದ್ದರು. ಗೆದ್ದದ್ದು ನನ್ನ ಅಣ್ಣ ಕೆ ಚಿದಾನಂದ, ಆದರೆ ನಾನೇ ಗೆದ್ದಾಗ ಆಯಿತು.
ಓಕೆ.
ಅಷ್ಟು ಆನಂದವನ್ನು ಪಟ್ಟೆ, ಸಂತೋಷಪಟ್ಟೆ. ಅದು ನಾನು ರಾಜಕೀಯಕ್ಕೆ ಸೇರಬೇಕು ಅಂತ ಹೇಳುವಂಥ ಹಂಬಲ ನನಗೆ ಬಂತು. ಅದರೆಡೆಯಲ್ಲಿ ನನ್ನ ತಂದೆಯವರು ಕೂಡ ರಾಜಕಾರಣಿ, ಕೆ ದೆ ಸುಬ್ಬ ಪೂಜಾರಿಯವರು ಅಂತ ಅವರು ಆ ಭಾಗದ ಪಟೇಲರಾಗಿದ್ದರು. ಅವರು ತಾಲೂಕು ಬೋರ್ಡ್ಗೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ದರು. ಆದರೆ ಅವರು ಆಗ ಸೋತಿದ್ದರು. ನನ್ನ ತಂದೆಯವರು ಸೋತರು, ನನ್ನ ಅಣ್ಣನವರು ಗೆದ್ದರು. ಆ ರೀತಿ ತಂದೆಯವರ ಮುಖೇನ, ಅಣ್ಣ ಚಿದಾನಂದರ ಮುಖೇನ ನನ್ನನ್ನು ರಾಜಕೀಯ ಸೆಳೆಯಿತು. ಅದರ ಮುಂದೆ ನಾನು ರಾಜಕೀಯವಾಗಿ ಮುಂದುವರೆದೆ. ಮುಂದುವರೆದು ರಾಜಕೀಯಕ್ಕೆ ಸೇರಿದ್ದು ಸೇರಿರುವ ಸಂದರ್ಭ ನಾನು ಚಿದಾನಂದರು ಎಲೆಕ್ಷನ್ ಸಂದರ್ಭದಲ್ಲಿ ನಾನು ಸೇರಿದ್ದೇನೆ. ಅದನ್ನು ಕಂಟಿನ್ಯೂ ಮಾಡಿದೆ. ರಾಜಕೀಯದಲ್ಲಿ ದುಡಿಯಲಿಕ್ಕೆ ಪ್ರಾರಂಭ ಮಾಡಿದೆ.
ನೀವು ಫ್ಯಾಮಿಲಿಯಲ್ಲಿ ಎಷ್ಟನೇ ಮಗ? ಅಂದರೆ ತಂದೆ ತಾಯಿಗೆ ಎಷ್ಟನೇ ಮಗ?
ನಾನು ಒಂದನೇ ಮಗ.
ಒಂದು ದೊಡ್ಡ ಅಣ್ಣ.
ನನಗೆ ಅಣ್ಣ ಅಂತ ಹೇಳಿದರೆ ನಾವು ಎರಡು ತಾಯಿಯ ಮಕ್ಕಳು.
ಓಕೆ. ಹಾಂ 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 ಹಾಂ
ಮೊದಲನೇ ನನ್ನ ತಂದೆ ಹೆಂಡತಿ ಮಕ್ಕಳಾಗಿ ಶ್ರೀಮತಿ ಶಾಂತಮ್ಮ ಅವರು, ದಿವಂಗತ ಶ್ರೀಮತಿ ಶಾಂತಮ್ಮ, ದಿವಂಗತ ಕೆ ಜಿ ಬಂಗೇರ, ದಿವಂಗತ ನಮ್ಮ ಚಿದಾನಂದ, ಇವರು ಮೂರು ಜನ ತೀರ್ಕೊಂಡಿದ್ದಾರೆ. ಅವರು ಮೂರು ಜನ ಮಕ್ಕಳು, ನಾವು ಏಳು ಜನ ಮಕ್ಕಳು. ನಾನು ಹಿರಿಯವ, ಒಬ್ಬಳು ಹೆಣ್ಣು, ಆರು ಗಂಡು, ಎಲ್ಲರೂ ನನ್ನಿಂದ ಕಿರಿಯವರು. ಸಚೇತಕ ಎಂದರೆ ಅದು ಸಚಿವ ಸ್ಥಾನ ಅಲ್ಲ,
ಓಕೆ. ಹಾಂ ಹಾಂ ಸೊ ಹಾಂ
ಅದು ಅದಕ್ಕೇನು ಹೇಳ್ತಾರೆ, ಚಾಟಿ ಅಂತ ಹೇಳ್ತಾರೆ.
ಓ ರೈಟ್. ಹಾಂ
ಚಾಟಿ ಬೀಸೋದು ಯಾವುದಕ್ಕೆ? ಯಾವುದನ್ನು ಕಾಯುವಂಥ ಕೆಲಸ ಅದು.
ಹೌದು.
ಅಸೆಂಬ್ಲಿಯಲ್ಲಿ ಎಲ್ಲ ವಿಧಾನಸಭೆ ಸದಸ್ಯರನ್ನು ಅಂಕಿತದಲ್ಲಿಟ್ಟುಕೊಂಡು ಅಸೆಂಬ್ಲಿ ಯಾವ ಸಂದರ್ಭದಲ್ಲೂ ಕೂಡ ಮೆಜಾರಿಟಿ ಇರುವಂಥ ಒಂದು ಕಾರ್ಯಕ್ರಮವನ್ನು ಮಾಡುವಂಥ ಕೆಲಸ ನಂದು.
ಓಕೆ
ಅದನ್ನು ಮಾಡ್ತಿದ್ದೆ. ಅದು ಸಚಿವನ ಸ್ಥಾನಕ್ಕೆ ಸಮಾನವಾದ ಸ್ಥಾನ ಅಲ್ಲ,
ಓಕೆ.
ಆದರೂ ಶಾಸಕನ ಸ್ಥಾನಕ್ಕಿಂತ ಮೇಲಿನ ಸ್ಥಾನ ಅಂತೇಳಿ ಇಷ್ಟಪಡ್ತೇನೆ.
ನಿಮ್ಮ ಫ್ಯಾಮಿಲಿ ಅಂದರೆ ನಿಮ್ಮ ಮಿಸ್ಸಸ್ ಮಕ್ಕಳ ಬಗ್ಗೆ ಸ್ವಲ್ಪ ಕೇಳ್ಬೋದಾ?
ನನಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನನ್ನ ಮದುವೆ ಆಯಿತು. ಸುಜಿತಾ ಬಂಗೇರ ನನ್ನ ಪತ್ನಿ. ಒಂದನೇ ಮಗಳು ಪ್ರೀತಿತಾ ಬಂಗೇರ, ಎರಡನೇ ಅವಳು ಬಿನುತಾ ಬಂಗೇರ. ಇವರಿಬ್ಬರು ಗ್ರ್ಯಾಜುಯೇಟ್ಸ್. ಸಣ್ಣವಳು ಎಮ್ ಎ ಮಾಡಿದ್ದಾಳೆ ಅಂತ ಅವರಿಬ್ಬರು ಕೂಡ ಈಗ ಮದುವೆಯಾಗಿದೆ. ಸಣ್ಣವಳು ಅಮೇರಿಕಾದಲ್ಲಿದ್ದು ಕಳೆದ ಸಂದರ್ಭ ನಮ್ಮ ರೋಗದ ಸಂದರ್ಭ ಅವಳು ಅಮೇರಿಕವನ್ನು ಬಿಟ್ಟು ಬಂದಳು. ಈಗ ಇಬ್ಬರು ಕೂಡ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ, ಬೆಂಗಳೂರಿನಲ್ಲಿದ್ದಾರೆ.
ನಿಮಗೆ ಕಾಂಗ್ರೆಸ್ ಪಕ್ಷ ಏಕೆ ಇಷ್ಟ?
ನನಗೆ ಪಕ್ಷ ಇಷ್ಟ ಅಂತ ಹೇಳುವಂಥ ರೀತಿಯಲ್ಲಿ ನಾನು ಸೇರಿದ್ದಲ್ಲ. ಆಗ ಚಿದಾನಂದರಿಗೆ, ನನ್ನ ಅಣ್ಣನಿಗೆ ಕಾಂಗ್ರೆಸ್ನಲ್ಲಿ ಟಿಕೆಟ್ ಕೊಟ್ಟರು ಅಂತ ಹೇಳುವಂಥ ಭಾವನೆಯಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ನಾನು ಕೆಲಸ ಮಾಡಿದೆ. ನಾನು ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ. ಅದರ ಮೊದಲು ನನ್ನ ರಾಜಕೀಯ ಜೀವನ ಅಂತ ಹೇಳಿದರೆ ಕುವೈಟ್ ಪಂಚಾಯತ್ನ ಅಧ್ಯಕ್ಷನಾಗಿದ್ದೆ. ಅದು ಕಂಟೆಸ್ಟ್ ಮಾಡಿಲ್ಲ ನಾನು. ಸದಸ್ಯನಾಗಿ ಆಯ್ಕೆ ಆಗಲಿಕ್ಕೂ ನಾನು ಕಂಟೆಸ್ಟ್ ಮಾಡಲಿಲ್ಲ, ಅವಿರೋಧ ಆಯ್ಕೆ. ಅಧ್ಯಕ್ಷನಾಗಿ ಆಯ್ಕೆ ಆಗಲಿಕ್ಕೂ ನಾನು ಕಂಟೆಸ್ಟ್ ಮಾಡಲಿಲ್ಲ, ಅದು ಕೂಡ ಅವಿರೋಧ ಆಯ್ಕೆ. ಗುರುವಾಯನಕೆರೆಯ ನಾಗರಿಕ ಸೇವಾ ಟ್ರಸ್ಟ್ನವರು ಎಲ್ಲ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಇಲ್ಲದೆ ಮಾಡಿದ್ದರು. ಉಪಾಧ್ಯಕ್ಷರಾಗಿ ಆಗ ಸದಾಶಿವ ಶೆಣೈ, ಈಗ ದಿವಂಗತ, ಅವರು ಸೇವೆ ಸಲ್ಲಿಸಿದ್ದಾರೆ. ಅದರ ನಂತರ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಚುನಾವಣೆ ಬಂತು. ಎಲ್ಲ ವಿರೋಧ ಪಕ್ಷಗಳು ಒಟ್ಟಾದರು. ಕಾಂಗ್ರೆಸ್ ಬಿಟ್ಟು ವಿರೋಧ ಪಕ್ಷದಗಳು ಎಲ್ಲ ಒಟ್ಟಾದರು. ವಿರೋಧ ಪಕ್ಷದ ಒಬ್ಬ ಅಭ್ಯರ್ಥಿ ಅಂತ ನನ್ನ ಆಯ್ಕೆ ಮಾಡಿದರು. ಪ್ರಾರಂಭದಲ್ಲಿ ನಾನು ವಿರೋಧ ಪಕ್ಷದ ಅಭ್ಯರ್ಥಿ, ಯಾವುದೇ ಪಕ್ಷ ಇರಲಿಲ್ಲ. ಪಕ್ಷಾತೀತವಾಗಿ ನಾನು ಕಂಟೆಸ್ಟ್ ಮಾಡಬೇಕು ಅಂತಿರುವಂಥ ತೀರ್ಮಾನ ಬೆಳ್ತಂಗಡಿ ಆಗಿತ್ತು. ಅದೇ ರೀತಿಯಲ್ಲಿ ನಾನು ಕಂಟೆಸ್ಟ್ ಮಾಡುವ ಸಂದರ್ಭ ಬಂದಾಗ ಏನಾಯಿತು, ಭಾಳಷ್ಟು ಅಲ್ಪಸಂಖ್ಯಾತರು ನನಗೆ ಆ ಸಂದರ್ಭ ಸಪೋರ್ಟ್ ಮಾಡಿದರು. ನಮ್ಮಲ್ಲಿ ಯಾರೋ ಒಬ್ಬರು ಅಲ್ಪಸಂಖ್ಯಾತರು ನಲವತ್ನಾಲ್ಕು ಮಸೀದಿಗಳು ಬ ಅಧ್ಯಕ್ಷರಿದ್ದರು. ಅವರಲ್ಲಿ ಹೇಳಿದರು, ನೋಡಿ ಅವರು ಪಕ್ಷಾತೀತವಾಗಿ ನಿಲ್ಲೋದು, ಆದರೆ ಅವರಿಗೊಂದು ಚಿಹ್ನೆ ಕೊಡುವ ನಾವು, ಯಾವುದು ಕಮಲದ ಚಿಹ್ನೆ ಕೊಡುವ ಅಂತ ಹೇಳಿದರು. ಆ ನಲವತ್ನಾಲ್ಕು ಮಸೀದಿ ಅಧ್ಯಕ್ಷ ಅವರಿಗೆ ಏನಂತೂ ಗೊತ್ತಾಗಲಿಲ್ಲ, ಆಯಿತು ಅಂತ ಹೇಳಿದರು. ನಾನು ಸಂದರ್ಭ ಏನು ಮಾಡಲಿಕ್ಕೆ ಗೊತ್ತಿಲ್ಲ, ನಾನು ಮಾತಾಡಲಿಕ್ಕೂ ಆಗಲಿಲ್ಲ, ನಾನು ಅಭ್ಯರ್ಥಿ. ಹಾಗೆ ಆ ಚಿಹ್ನೆಯನ್ನು ಕೊಟ್ಟು ಕೊನೆಗೆ ನನ್ನನ್ನು ಬಿ ಜೆ ಪಿ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡಿದರು.
ಓಕೆ.
ಆ ರೀತಿ ನಾನು ಬಿ ಜೆ ಪಿ ಹಾಕಿದ್ದೇನೆ ಹೊರತು ನಾನು ನೇರವಾಗಿ ಬಿ ಜೆ ಪಿಗೆ ಸೇರಿ ನಾನು ಕಂಟೆಸ್ಟ್ ಮಾಡಿಲ್ಲ ಅಂತೇಳುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಸ್ಪಷ್ಟ ಮಾಡ್ತಾರೆ.
ಅಂದರೆ ಬಿ ಜೆ ಪಿ ಪಕ್ಷದ ಅಂದರೆ ನಿಮಗೆ ಅಷ್ಟು ಇಷ್ಟ ಅಲ್ವಾ, ಅಥವಾ ಬಿ ಜೆ ಪಿ ಬಗ್ಗೆ ಏನು ನಿಮ್ಮ ಅಭಿಪ್ರಾಯ?
ನನ್ನನ್ನು ಕೊನೆಗೆ ಬಿ ಜೆ ಪಿ ಅಂತ ಮಾಡಿದರು, ನಾನು ಒಪ್ಪಿಕೊಳ್ಳಬೇಕಾಯಿತು. ಚುನಾವಣೆಗೆ ನಿಂತಿದ್ದೇನೆ, ಕಂಟೆಸ್ಟ್ ಮಾಡ್ತಿದ್ದೇನೆ.
ಹಾಂ ಹಾಂ
ಎಂಬತ್ತ್ಮೂರಲ್ಲಿ ಗೆದ್ದೆ.
ಓಕೆ
ತಕ್ಷಣ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಯಾಗಿದ್ದರು.
ಓಕೆ
ಅವರು ಯಾವುದಕ್ಕೆ ಡಿಸಾಲ್ವ್ ಮಾಡಿದರು ಗೊತ್ತಿಲ್ಲ, ಎರಡೇ ವರ್ಷದಲ್ಲಿ ಗೌರ್ಮೆಂಟನ್ನು ಡಿಸಾಲ್ವ್ ಮಾಡಿದರು.
okay ಓಕೆ
ರೀ ಎಲೆಕ್ಷನ್ ಮಾ ಎಲೆಕ್ಷನ್ ಬಂತು.
ಓಕೆ
ಆಗ ಪುನಃ ನಾನು ಆ ಸಂದರ್ಭದಲ್ಲಿ ಬದಲಾವಣೆ ಮಾಡಿದರೆ ತೊಂದರೆ ಆಗ್ತದೆ ಅಂತ ಹೇಳುವಂಥ ರೀತಿಯಲ್ಲಿ ಎಲ್ಲ ಹಿರಿಯರ ಸೂಚನೆ ಪ್ರಕಾರ ನಾನು ಪುನಃ ಬಿ ಜೆ ಪಿಯಲ್ಲಿ ಕಂಟೆಸ್ಟ್ ಮಾಡಿದೆ.
ಓಕೆ
ಮತ್ತು ಎರಡು ಬಾರಿ ನಾನು ಬಿ ಜೆ ಪಿಯಲ್ಲಿ ಕಂಟೆಸ್ಟ್ ಮಾಡಿ ಗೆದ್ದೆ.
ಓಕೆ
ಮೂರನೇ ಬಾರಿ ನಾನು ಜೆ ಡಿ ಎಸ್ನಲ್ಲಿ ಕಂಟೆಸ್ಟ್ ಮಾಡಿ ಗೆದ್ದೆ.
ಓಕೆ
ನಾಲ್ಕನೇ ಸಾರಿ ಮತ್ತು ಐದನೇ ಸಾರಿ ನಾನು ಕಾಂಗ್ರೆಸ್ನಲ್ಲಿ ಕಂಟೆಸ್ಟ್ ಮಾಡಿ ಗೆದ್ದೆ.
ಓ ಸರಿ ಓಕೆ. ಈ
ನನ್ನನ್ನು ಜೆ ಡಿ ಎಸ್ನವರು ಯಾರು ನಾನು ಹೋಗಿ ಕದ ತಟ್ಟಿ ನಾನು ಹೋಗಲಿಲ್ಲ.
ಓಕೆ.
ಕಾಂಗ್ರೆಸ್ನ ಸಂದರ್ಭದಲ್ಲೂ ಕೂಡ ನಾನು ಕದ ತಟ್ಟಿ ಕಾಂಗ್ರೆಸ್ಸಿಗೆ ಹೋದವಲ್ಲ. ಜೆ ಡಿ ಎಸ್ನವರು ನನ್ನನ್ನು ಕರೆದವರು, ಕಾಂಗ್ರೆಸ್ನವರು ನನ್ನನ್ನು ಕರೆದವರು. ಯಾವುದೇ ಕಂಡೀಷನ್ ಇಲ್ಲ, ಅನ್ಕಂಡೀಷನಲ್ಲಿಂದ ನಾನು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸನ್ನು ಸೇರಿ ಅಲ್ಲಿ ಕೂಡ ನಾನು ಶಾಸಕನಾಗಿದ್ದೇನೆ. ಐದು ಬಾರಿ ಈ ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡಿ ಕ್ಷೇತ್ರದಲ್ಲಿ ಶಾಸಕನಾಗಿ ಸೇವೆ ಸಲ್ಲಿಸುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಈ ಐದು ಸಲ ಶಾಸಕನಾಗಿರುವಾಗ ಈಗ ಈ ಕ್ಷೇತ್ರದ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಕ್ಷೇತ್ರ ದೊಡ್ಡ ಕ್ಷೇತ್ರ, ಎಂಬತ್ತೊಂದು ಗ್ರಾಮಗಳನ್ನು ಹೊಂದಿದಂಥ ಈ ಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಒಂದು ನಾಲ್ಕನೇ ಐದನೇ ಸ್ಥಾನ ಈ ಕ್ಷೇತ್ರಕ್ಕೆ ಬರ್ತದೆ. ಅತಿ ದೊಡ್ಡ ಕ್ಷೇತ್ರ. ಎಂಬತ್ತೊಂದು ಗ್ರಾಮಗಳ ಅಭಿವೃದ್ಧಿ ಅಂತ ಹೇಳಿದರೆ ಅಷ್ಟು ಸುಲಭದ ಕೆಲಸ ಅಲ್ಲ. ನಾನು ಎಂಬತ್ತ ಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಈ ತಾಲೂಕಿನ ಎಂಬತ್ತೊಂದು ಗ್ರಾಮಗಳನ್ನು ಬಹಳಷ್ಟು ಕಾಮಗಾರಿಗಳನ್ನು ಮಂಜೂರು ಮಾಡಿಸಿ ತಂದು ಅಭಿವೃದ್ಧಿ ಪಥದಲ್ಲಿ ಸಾಗಿಸಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾಯಿದೆ. ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ. ಅನೇಕ ಕಾಲೇಜುಗಳು, ಜೂನಿಯರ್ ಕಾಲೇಜುಗಳು, ಹೈಸ್ಕೂಲ್ಗಳು, ಪ್ರೈಮರಿ ಸ್ಕೂಲ್ಗಳು, ಆಸ್ಪತ್ರೆಗಳು, ಎಲೆಕ್ಟ್ರಿಕಲ್ ಸಬ್ಸ್ಟೇಷನ್ಗಳು, ಸೇತುವೆ, ಮಾರ್ಗ, ಅದೇ ರೀತಿ ಮೂ ಏನು ಏನೆಲ್ಲ ಬೇಡಿಕೆ ಈ ಎಂಬತ್ತೊಂದು ಗ್ರಾಮಗಳಲ್ಲಿತ್ತು, ಆ ಬೇಡಿಕೆಗಳನ್ನು ಹಂತ ಹಂತವಾಗಿ ನಾನು ಈಡೇರಿಸ್ತಾ ಬಂದಿದ್ದೇನೆ. ಸರ್ವಸಾಧಾರಣವಾಗಿ ಮೋರ್ ದೆನ್ ಸೆವೆಂಟಿ ಪರ್ಸೆಂಟ್ ಬೇಡಿಕೆಗಳನ್ನು ನಾನು ಎರಡು ಸಾವಿರದ ಹದಿನೆಂಟರ ಒಳಗೆ ನಾನು ನಿರ್ವಹಿಸಿದ್ದೇನೆ, ಮಾಡಿದ್ದೇನೆ ಅಂತೇಳಿ ನನಗೆ ಸಂತೋಷ ಪಡ್ತಾ ಇದ್ದೀನಿ. ಜನ ಬರ್ತಾರೆ, ನನ್ನ ಹತ್ರ ಶಕ್ತಿ ಇದೆ ಅಂತ ಬರ್ತಾರೆ, ಈಗ ನಮ್ಮ ಸರ್ಕಾರ ಇದೆ ಅಂತ ಹೇಳಿ ಬರ್ತಾರೆ.
ಓಕೆ ಓಕೆ
ನನ್ನಿಂದ ಕೈಲಾದಷ್ಟು ಸೇವೆ ಸಹಾಯ ಮಾಡುವಂಥದ್ದು ನನ್ನ ಕರ್ತವ್ಯ ಅಂತ ಹೇಳುವಂಥದ್ದು ಒಂದು ಭಾವನೆ.
ಓಕೆ
ಆ ರೀತಿಯಲ್ಲಿ ಈಗ ಹೆಚ್ಚು ಜನ ಬರ್ತಾರೆ. ಸಾಧ್ಯವಾಗುವ ಎಲ್ಲ ಕೆಲಸಗಳನ್ನು ನಾನು ಮಾಡಿಕೊಡ್ತೇನೆ. ಕಾನೂನು ಪ್ರಕಾರ ಆಗದ ಕೆಲಸಗಳನ್ನು ಮಾಡಿಕೊಡಲಿಕ್ಕೆ ಆಗೋದಿಲ್ಲ, ಅಂಥದ್ದು ಆಗೋದಿಲ್ಲ.
ಓಕೆ
ಆ ರೀತಿಯಲ್ಲಿ ಜನ ದಿನದಿಂದ ದಿನ ಜಾಸ್ತಿ ಬರ್ತಾರೆ.
ಓಕೆ. ಆ ರಾಜಕೀಯ ಬೇರೆ, ವೈಯಕ್ತಿಕ ಬೇರೆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ರಾಜಕೀಯ ಬೇರೆ, ವೈಯಕ್ತಿಕ ಬೇರೆ ಒಪ್ತೇನೆ. ಆದರೆ ರಾಜಕೀಯದಲ್ಲಿ ಪಳಗಬೇಕು, ತಿಳುವಳಿಕೆ ಬೇಕು,
ಎಸ್,
ಕೆಲಸ ಮಾಡಲಿಕ್ಕೆ ಮನಸ್ಸು ಬೇಕು, ಹುಮ್ಮಸ್ಸು ಬೇಕು. ಹಾಗಿದ್ದರೆ ಮಾತ್ರ ನಾವು ರಾಜಕೀಯದಲ್ಲಿ ಪಳಗಿ ಕೆಲಸ ಮಾಡಲಿಕ್ಕಾಗ್ತದೆ. ಭಾರಿ ಜನ ಇದ್ದಾರೆ ರಾಜಕೀಯದಲ್ಲಿ. ಹೆಚ್ಚಿನವರು ರಾಜಕೀಯದಲ್ಲಿ ದುಡ್ಡು ಯಾವ ರೀತಿ ಮಾಡಲಿಕ್ಕಾಗ್ತದೆ ಅಂತ ಹೇಳುವಂಥ ಭಾವನೆಯಲ್ಲಿ ಬರ್ತಾರೆ. ನಾನೀಗ ಐವತ್ತೈದನೇ ವರ್ಷದಲ್ಲಿದ್ದೇನೆ. ರಾಜಕೀಯಕ್ಕೆ ಬಂದು ಐವತ್ತೈದು ವರ್ಷಗಳಾಯಿತು. ಈ ಐವತ್ತೈದು ವರ್ಷಗಳಲ್ಲೂ ಕೂಡ ನಾನು ದುಡ್ಡು ಯಾವ ರೀತಿ ಮಾಡಬೇಕು ಅಂತ ಹೇಳುವಂಥ ಭಾವನೆ ನನ್ನಲ್ಲಿ ಬರಲಿಲ್ಲ. ಆ ಯೋಚನೆಯನ್ನು ನಾನು ಮಾಡಲಿಲ್ಲ. ಕಷ್ಟದಲ್ಲಿದ್ದೇನೆ. ನನ್ನ ತಂದೆಯವರು ಜೀವಂತವಾಗಿರುವಾಗ ಭಾಳ ಸಂತೋಷದಿಂದ ನನ್ನ ಜೀವನವನ್ನು ಮಾಡಿದ್ದೇನೆ. ತಂದೆಯವರು ತೀರ್ಕೊಂಡ ನಂತರ ನಮ್ಮ ಸಂಸಾರದ ಹೊಣೆಗಾರಿಕೆ, ನಮ್ಮ ಎಲ್ಲ ಹೊಣೆಯನ್ನು ನಾನು ಹೊತ್ತುಕೊಂಡು ಭಾರಿ ಕಷ್ಟದಿಂದ ಜೀವನವನ್ನು ಮಾಡಿದ್ದೇನೆ. ಐದು ಬಾರಿ ಶಾಸಕನಾಗಿದ್ದೇನೆ. ಆದರೆ ನನ್ನಲ್ಲಿ ಏನೂ ಇಲ್ಲ. ಎಲ್ಲರಲ್ಲಿ ಆದರೂ ಬೆಂಗಳೂರಿನಲ್ಲಿ ಒಂದು ಸೈಟ್ ಇತ್ತು, ನನಗೂ ಒಂದು ಸೈಟ್ ಸಿಕ್ಕಿತ್ತು. ಒಂಬತ್ತು ವರ್ಷ ಆದ ನಂತರ ಅದಕ್ಕೆ ಮಾರುವಂಥ ಅವಕಾಶವಿತ್ತು. ಒಂಬತ್ತನೇ ವರ್ಷದಲ್ಲಿ ನನಗೆ ಸಿಕ್ಕಿದಂಥ ಐವತ್ತು ಎಂಬತ್ತು ಸೈಟನ್ನು ಕೇವಲ ಆರು ಲಕ್ಷ ರೂಪಾಯಿಗೆ ನಾನು ಮಾರಾಟ ಮಾಡಿದ್ದೇನೆ.
ಓಕೆ,
ಈಗ ಅದು ಎರಡೂವರೆಯಿಂದ ಐದು ಕೋಟಿ ರೂಪಾಯಿಯ ಮೊತ್ತದ ಒಂದು ಜಾಗ, ಐವತ್ತು ಫಿಫ್ಟಿ ಏಯ್ಟಿ. ಅಂದರೆ ಯಾವುದು ಕೂಡ ಇಲ್ಲಿ ಬರೆಯಬೇಕು, ಅಲ್ಲಿ ಬರೆದರೆ ಆಗ್ತದೆ, ಅಲ್ಲಿ ಬರೆಯದಿದ್ದರೆ ಯಾವುದು ನಡೆಯೋದಿಲ್ಲ ಅಂತ ಹೇಳೋದಕ್ಕೆ ಉದಾಹರಣೆ ಅದು.
ಖಂಡಿತ. ನಿಮಗೆ ಅತ್ಯಂತ ಸುಖ, ಅತ್ಯಂತ ಕಷ್ಟ ಅನಿಸಿದ ಯಾವುದು?
ಅತ್ಯಂತ ಸುಖ ನನ್ನ ತಂದೆಯವರು ಜೀವಂತಿರುವಾಗ, ಅತ್ಯಂತ ಕಷ್ಟ ನನ್ನ ತಂದೆಯವರು ಮರಣ ಹೊಂದಿದಾಗ. ಅವರು ಮರಣ ಹೊಂದಿದ ನಂತರ ನಾನು ಅತ್ಯಂತ ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ದೇನೆ.
ಅದು ಯಾಕಾಯ್ತು?
ಆರ್ಥಿಕ ಹಿನ್ನಡೆ.
ಆರ್ಥಿಕ.
ನನ್ನ ತಂದೆಯವರಿಗೆ ಆರ್ಥಿಕವಾಗಿ ಅವರು ಬಲಾಢ್ಯರಿದ್ದರು. ಭೂಮಸೂದೆ ಕಾನೂನು ಬಂತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ.
ಹಾಂ, ರೈಟ್, ಎಸ್,
ನನ್ನ ತಂದೆಯವರು ಕೇದ ಸುಬ್ಬು ಪೂಜಾರಿಯವರು ಶ್ರೀಮಂತರಾಗಿದ್ದರು,
ಓಕೆ,
ಬಹಳಷ್ಟು ಜಮೀನುಗಳಿದ್ದವು. ಆದರೆ ಹೆಚ್ಚಿನ ಜಮೀನು ಗೇಣಿಗೆ ಕೊಟ್ಟಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆ ಕಾನೂನು ಬಂದಾಗ ನನ್ನ ತಂದೆಯವರು ಇರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನನ್ನನ್ನು ಕರೆದ್ರು ತಂದೆಯವರು. ನನ್ನ ದೊಡ್ಡ ಅಣ್ಣ ಕೆ ಜಿ ಬಂಗೇರ ಅವರನ್ನು ಕರೀಲಿಲ್ಲ, ಚಿದಾನಂದನ ಕರೀಲಿಲ್ಲ, ನನ್ನನ್ನು ಕರೆದು ಹೇಳಿದರು, ಸದ್ಯದಲ್ಲಿ ಭೂಮಸೂದೆ ಕಾನೂನು ಬರ್ತದೆ, ಕಾನೂನು ಬಂದಾಗ ಎಲ್ಲ ಒಕ್ಕಲಿನವರು ಅವರೇ ದನಿಗಳಾಗ್ತಾರೆ, ಅದರ ನಂತರ ನಮಗೆ ಗೇಣಿ ವಸೂಲು ಮಾಡುವಂಥ ಅವಕಾಶ ಇರುವುದಿಲ್ಲ, ಆದರೂ ಕಷ್ಟಪಡಬೇಕು.
ಹುಟ್ಟಿದ ಯಾವುದೇ ಮಗುವನ್ನು ದೇವ ಬದುಕಿಸ್ತಾನೆ, ದೇವರು ಬದುಕಿಸ್ತಾನೆ. ಆ ರೀತಿಯಲ್ಲಿ ನೀನು ನೆಮ್ಮದಿಯಿಂದ ಬದುಕಬೇಕು. ನಿನ್ನ ತಮ್ಮಂದಿರನ್ನು ತಂಗಿಯನ್ನೆಲ್ಲ ತಾಯಿಯನ್ನು ಚೆನ್ನಾಗಿ ಸಾಕಬೇಕು. ಕಷ್ಟಪಡು, ಇಷ್ಟಪಡಲಿಕ್ಕಾಗ್ತದೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದು. ಹಾಗೆಯೇ ಯಾವ ಒಕ್ಕಲಿಗೂ ತೊಂದರೆ ಕೊಡಬಾರದು. ಯಾರೆಲ್ಲ ಒಕ್ಕಲುಗಳಿದ್ದಾರೆ ಅದನ್ನು ನೀನು ಎಲ್ಲ ಪಟ್ಟಿ ಮಾಡಿ ಲ್ಯಾಂಡ್ ಟ್ರಿಬ್ಯುನಲಿಗೆ ಕೊಡು. ಇವರೆಲ್ಲವೂ ನಮ್ಮ ಒಕ್ಕಲುಗಳು, ಅವರವರ ಹೆಸರಲ್ಲಿ ಅದನ್ನು ರಿಜಿಸ್ಟರ್ ಮಾಡಿಕೊಡೋದಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳುವಂಥ ಮಾತು ಕೊಟ್ಟು ಇದೆಲ್ಲ ಅವರವರ ಹೆಸರಿಗೆ ಮಾಡಿಕೊಡು ಅಂತ ಹೇಳುವಂಥ ಮಾತನ್ನು ಹೇಳಿದ್ದು. ನಾನು ಹಾಗೆಯೇ ಅವರು ತೀರ್ಕೊಂಡ ನಂತರ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೀರ್ಕೊಂಡ್ರು. ಕಾನೂನು ಬಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಎಲ್ಲವನ್ನೂ ಅವರವರ ಹೆಸರಿಗೆ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದೇನೆ. ನಮ್ಮದು ಕೂಡ ಹಾಗೆ. ನನ್ನ ಇದಕ್ಕೆ ಮಚ್ಚಿನ ಗ್ರಾಮದಲ್ಲಿ ಒಂದು ಎರಡು ಎಕರೆ ವೆಟ್ಲ್ಯಾಂಡ್,
ಓಕೆ, ಹಾಂ,
ನಮ್ಮ ತಾಯಿ ಮಕ್ಕಳಿಗೆ ನಮಗೆ ಉಳಿದದ್ದು ಎಲ್ಲ ಹೋಗಿ ಎರಡು ಎಕರೆ ವೆಟ್ಲ್ಯಾಂಡ್.
ಓಕೆ,
ಮದ್ದಡ್ಕ, ಕುವೆಟ್ಟು ಗ್ರಾಮದ ಮದ್ದಡ್ಕದಲ್ಲಿ ಒಂದು ಮೂರುವರೆ ಎಕರೆ ಡ್ರೈ ಲ್ಯಾಂಡ್. ಇಷ್ಟು ಬಿಟ್ಟರೆ ಎಲ್ಲ ನಮ್ಮ ಭೂಮಿ ಒಕ್ಕಲುಗಳಿಗೆ ಡಿಕ್ಲರೇಷನ್ ಹೋಗಿದೆ.
ಡಿಕ್ಲರೇಷನ್.
ನಮಗೇನು ಬೇಜಾರಿಲ್ಲ. ಆದರೂ ಕೂಡ ಕೆಲವು ಒಕ್ಕಲಿನವರು ಬಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ನಂತರ ನಮ್ಮ ಹತ್ರ ಸ್ವಲ್ಪ ಸ್ವಲ್ಪ ಗೇಣಿಯನ್ನು ತಗೊಳ್ಬೇಕು ಅಂತ ಒಂದು ಒತ್ತಾಯವನ್ನು ಮಾಡಿದರು. ನಾನು ಹೇಳಿದೆ, ನಮಗೊಂದು ಕಾಲ ಇತ್ತು, ಅದು ನಮ್ಮ ಕಾಲ. ನಿಮಗೊಂದು ಕಾಲ ಬಂದಿದೆ, ಅದು ನಿಮ್ಮ ಕಾಲ. ನಿಮ್ಮ ಕಾಲದಲ್ಲಿ ನೀವು ಮೆರಿಬೇಕು, ನಮ್ಮ ಕಾಲದಲ್ಲಿ ನಾವು ಮೆರೆದಿದ್ದೇವೆ. ನಿಮ್ಮ ಅಕ್ಕಿ ಮುಡಿಯಂತೆ ಕೊಂಡು ನಾವು ಮೆರಿಬಾರ್ದು. ಮೆರೆಯುವ ಸಂದರ್ಭ ಹೋಯಿತು, ನೀವು ಮೆರಿಬೇಕು, ನೆಮ್ಮದಿಯಿಂದ ಬಾಳಿ ಅಂತೇಳುವಂಥ ಮಾತನ್ನು ಹೇಳಿದ್ದೆ ನಾನು. ಅವರು ನನ್ನ ಹತ್ರ ಬರ್ತಾರೆ, ಅವರ ಕಷ್ಟ ಕಾರ್ಪಣ್ಯವನ್ನು ಹಿಡ್ಕೊಂಡು ಬರ್ತಾರೆ. ಅವ್ರು ಬರುವಂಥದ್ದು ಎಲ್ಲ ಕೆಲಸ ನನ್ನಿಂದ ಆಗ್ತದೆ ಅಂತ ಹೇಳುವಂಥ ಭಾವನೆ ಅವರಲ್ಲಿ. ನನ್ನಿಂದ ಎಲ್ಲ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಕಾನೂನಿನ ತೊಡಕಿರ್ತದೆ. ಕಾನೂನು ಪ್ರಕಾರ ಏನನ್ನೆಲ್ಲ ಮಾಡ್ಬೋದು ಅದೆಲ್ಲವನ್ನು ನಾನು ಮಾಡಿಸಿಕೊಡ್ತೇನೆ ಅವರಿಗೆ. ಕಾನೂನು ಪ್ರಕಾರ ಯಾವುದು ಕೆಲಸ ಆಗೋದಿಲ್ಲ ಅದನ್ನು ಮಾಡಿಸಿಕೊಡ್ಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ನೋವಾಗುತ್ತೆ, ಬಂಗೇರು ಇದನ್ನು ಮಾಡಿಕೊಡಲಿಲ್ಲ, ಹಿಂದೆ ಎಲ್ಲ ನಮ್ಮ ಕೆಲಸವನ್ನು ಮಾಡಿದರು, ಈಗ ನಾನು ಒಂದು ಹೇಳಿದ ಕೆಲಸವನ್ನು ಮಾಡಿಲ್ಲ ಅಂತೇಳಿದರೆ ಕಾನೂನಿನ ತೊಡಕು. ಕಾನೂನಿನ ತೊಡಕು ಮುಖ್ಯಮಂತ್ರಿಗೂ ಬರ್ತದೆ, ಮಂತ್ರಿಗಳಿಗೂ ಬರ್ತದೆ, ಎಮ್ ಎಲ್ ಎಗಳಿಗೂ ಬರ್ತದೆ, ಮಾಜಿ ಎಮ್ ಎಲ್ ಎಗಳಿಗೂ ಬರ್ತದೆ. ಕಾನೂನಿನ ತೊಡಕಿನಲ್ಲಿ ಅದನ್ನು ಆ ಕೆಲಸವನ್ನು ಮಾಡಿಕೊಡ್ಬೇಕು ಅಂತ ಹೇಳುವಂಥ ಒತ್ತಾಯ ಮಾಡಿದರೆ ಅದು ಮಾಡಲಿಕ್ಕೆ ಕಷ್ಟ.